ನಾವು ಕೂಡ ನಮ್ಮ ಪಾಸ್ಟರ್ಗಳು ಏನು ಮಾಡ್ಬಿಡ್ತಾರೆ, ಎನ್ ಐ ವಿನಲ್ಲಿ ಓದ್ಬಿಟ್ಟು ಕೆಲವರು ರಾಂಗ್ ಅದನ್ನ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕೆ ನಾವು ಪಾಸ್ಟರ್ಗಳು ಏನು ಮಾಡ್ತೀವಿ, ಆಂಪ್ಲಿಫೈಡ್ ವರ್ಷನ್ ಇಟ್ಕೊಂತೀವಿ ಮೊಬೈಲ್ನಲ್ಲಿ, ಮತ್ತು ನಾವು ಕೆ ಜೆ ವಿ ಬೈಬಲ್ ಕೂಡ ಯೂಸ್ ಮಾಡ್ತೀವಿ. ನಾವು ಎರಡರಲ್ಲಿ ಕಂಪೇರ್ ಮಾಡಿ ಪ್ರಸಂಗ ಮಾಡಬೇಕು, ಅವಾಗ ನಿಮ್ಗೆ ಅರ್ಥ ಆಗ್ತದೆ. ಅಲ್ಲಿ ಯಜ್ಞಗಳು ಇಲ್ವಲ್ಲ ನೋಡಿ, ಇದು ಇದರಲ್ಲಿ ಯಜ್ಞಗಳಿದೆ ನೋಡಿ. ಕರ್ತನು ಮೋಶೆಯನ್ನು ಕರೆದು, ತಮಿಳಲ್ಲಿ ಇರ್ಬೋದೇನೋ, ಪಡಿಂಗ ಓದಿ.
கர்த்த கர்த்தர் ஆசரிப்பு கூடாரத்திலிருந்து மோசேயை கூப்பிட்டு அவனை நோக்கி, நீ இஸ்ரவேலின் புத்திரரிடத்தில் சொல்ல வேண்டியது என்னவென்றால்,
ಹಾ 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 ಏನಂತ ಕರೆ, ಅವ್ರನ್ನೆಲ್ಲ ದೇವರ ಮಕ್ಕಳು ಅಂತ ಕರೀತಾ ಇದ್ದಾರೆ ಅವನ್ನ. ನಮ್ಮ ಎನ್ ಐ ವಿಲಿ ಹಂಗಿಲ್ಲ, ಇದರಲ್ಲಿ ಇದೆ, ಇಸ್ರಾಯೇಲ್ ಮಕ್ಕಳೊಂದಿಗೆ, ನನ್ನ ಮಕ್ಕಳೊಂದಿಗೆ ಹೇಳು, ನನ್ನ ಮಕ್ಕಳು ಪಸ್ಕದಿಂದ ಬಿಡುಗಡೆ ಆಗಿದ್ದಾರೆ, ಆದರೆ ಅವರು ನಾಶವಾಗ್ಬಿಡ್ಬಾರ್ದಲ್ವಾ, ಅದಕ್ಕೋಸ್ಕರವಾಗಿ ನಾನು ಬಲಿಯನ್ನು ಏರ್ಪಾಡು ಮಾಡ್ತೇನೆ. ಅವ್ರು ಏನಾದರೂ ಎಡು ಗಿಡು ಬಿದ್ದಾಗ ಅವ್ರ ಬಲಿ ತಂದು ಸಮರ್ಪಣೆ ಮಾಡಿ ಮತ್ತೆ ಅವರನ್ನ ಅವ್ರನ್ನ ಇಬ್ಬಿಸ್ತೇನೆ.
நீ இஸ்ரவேல் புத்திரரிடத்திலிருந்து சொல்ல வேண்டியது என்னவென்றால், உங்களில் ஒருவன் கர்த்தருக்கு பலி செலுத்த வந்தால் மாட்டு மந்தையிலாவது ஆட்டு மந்தையிலாவது ஒரு மிருகத்தை தெரிந்தெடுத்து பலி செலுத்த வேண்டும்.
ಹಾ ಹಾ ಹೋದು. ಆಲ್ರೆಡಿ ஒரு ಬಲಿ ಒಂದು ಬಲಿ ಸಮರ್ಪಣೆ ಆಗಿದೆಯಾ? ಎಲ್ಲಿ ಸಮರ್ಪಣೆ ಆಯಿತು? ಐಗುಪ್ತದಲ್ಲಿ. ಪಸ್ಕ ಅಂದ್ರೆ ಏನು? ಕುರಿ. ಕುರಿಯನ್ನು ಕಡಿಯುವುದೇ ಪಸ್ಕ. ಆ ಪಸ್ಕದಿಂದ ಅವರೆಲ್ಲ ಏನಾಗಿದ್ರು? ಬಿಡುಗಡೆ ಆಗೋಗಿದ್ದಾರೆ. ಇವಾಗ ಬಿಡುಗಡೆ ಆಗೋದ್ರು. ಬಿಡುಗಡೆ ಆದವನಿಗೆ ಮತ್ತೆ ಏನಕ್ಕೆ ಬಲಿ? ಯಾಕೆ ಬಲಿ ಅಂದ್ರೆ ಅವನಿನ್ನೂ ಪರಿಪೂರ್ಣನಲ್ಲ, ಅವನಲ್ಲಿ ಬಲಹೀನತೆ ಇದೆ, ಅವನಿನ್ನೂ ಭೂಮಿನಲ್ಲಿ ಇದ್ದಾನೆ. ಅವನು ಜಸ್ಟ್ ಐಗುಪ್ತದಲ್ಲಿ ಮಾತ್ರ ಬಿಡುಗಡೆ ಆಗಿದ್ದಾನೆ ಅಷ್ಟೇ. ಮತ್ತೆ ಅವನು ಪರಿಶುದ್ಧವಾಗಿ ಇರ್ಬೇಕಂತ ಹೇಳ್ಬಿಟ್ಟೆ ದೇವರು ಅವ್ರನ್ನೆಲ್ಲ ಮೋಶನ ಕರೆದು, ಇವ್ರು ಏನಾದರೂ ಜಾರಿಗೀರಿ ಬಿದ್ದೋದ್ರೆ, ಬಾಬು ಏನಾದರೂ ಪಾಪ ಮಾಡಿದ್ರೆ, ಇವ್ರು ಏನಾದರೂ ಪಾಪ ಮಾಡಿದ್ರೆ ಅವ್ರಿಗೆ ಹೇಳು, ಭಯಪಡ್ಬೇಡ ಅಂತ ಹೇಳು, ಒಂದು ಬಲಿನ ತಂದು ಸಮರ್ಪಣೆ ಮಾಡಿ, ಹಾ ಮತ್ತೆ ಆ ರಕ್ತದಿಂದ ಅವ್ರು ಏನು ಮಾಡ್ಕೊಳ್ಳಿ, ಅವ್ರನ್ನ ಪರಿಶುದ್ಧ ಮಾಡ್ಕೊಳ್ಳಿ ಅಂತೇಳಿ ಇಸ್ರಾಯೇಲ್ ಜನಗಳಿಗೆ ಅವ್ರು ಯಾವಾಗಲೂ ಪರಿಶುದ್ಧವಾಗಿರೋದಕ್ಕಾಗಿ ಒಂದು ಆಪ್ಷನ್ ಅನ್ನ ದೇವರು ಯಜ್ಞಗಳ ರೂಪದಲ್ಲಿ ದೇವರು ಕೊಟ್ಟರು. ಪಸ್ಕದಲ್ಲಿ ಅವರ ಪಾಪ ಪರಿಹಾರ ಟೋಟಲ್ ಪರಿಹಾರ ಆಗೋದಿಲ್ಲ, ಯಜ್ಞಗಳು ಸಮರ್ಪಣೆ ಮಾಡುವಾಗ ಮಾತ್ರನೇ ಅವರು ಒಂದು ರೀತಿಯಲ್ಲಿ ಪರಿಶುದ್ಧರಾಗಿ ದೇವರ ಮುಂದೆ ಕಾಣಿಸಲು ಸಾಧ್ಯವಾಯಿತು. ಈಗ ನಮ್ಮ ಪಾಸ್ಕ ಯಾರು? ನಮ್ಮ ಪಾಸ್ಕ ಯಾರು ನೋಡ್ರಿ, ಒಂದು ಕೊರಿಂಥ್ಯ ಐದನೇ ಅಧ್ಯಾಯ ಏಳನೇ ವಚನ ಹೇಳ್ತಿದ್ದೆ. First Corinthians chapter five verses seven. ದಯವಿಟ್ಟು ಗಮನವಿಟ್ಟು ಕೇಳಿಸ್ಕೊಂಡ್ರಿ.
ಸ್ವಲ್ಪ ಹುಳಿ ಕಲಿಸಿದರೆ ಕಣಿಕವೆಲ್ಲ ಹುಳಿಯಾಗುತ್ತದೆಂಬುದು ನಿಮಗೆ ತಿಳಿಯದೋ?
ಹಾ,
ನೀವು ಹುಳಿಯಿಲ್ಲದವರೆನಿಸಿಕೊಂಡದ್ದರಿಂದ
ನೀವು ಹುಳಿ ಇಲ್ಲದವರು ಎಣಿಸಿಕೊಂಡದ್ದರಿಂದ
ಹಳೆ ಹುಳಿಯನ್ನು ತೆಗೆದುಹಾಕಿ
ಹಳೆಯ ಹುಳಿಯನ್ನ, ಅಂದ್ರೆ ಹಳೆಯ ಪಾಪಗಳನ್ನು ತೆಗೆದುಹಾಕಿ
ಹೊಸ ಕಣಿಕದಂತಾಗಿರಿ.
ಹೊಸ, ಅಂದ್ರೆ ನ್ಯೂ ಕ್ರಿಯೇಷನ್ ಆಗಿರಿ, ಹೊಸ ಸೃಷ್ಟಿಗಳಾಗಿರಿ ಎಂಬುದಾಗಿ ಪೌಲ ಬರೀತಾ ಇದ್ದಾರೆ. ಹಾ, ಆಮೇಲೆ ಯಾಕೆಂದರೆ
ಯಾಕೆಂದರೆ ನಮ್ಮ ಪಸ್ಕದ ಯಜ್ಞದ ಕುರಿಯು
ನಮ್ಮ ಪಸ್ಕದ ಯಜ್ಞದ ಕುರಿಯು ಕೊಯ್ಯಲ್ಪಟ್ಟಿದೆ, ಅದು ಯಾವುದೆಂದರೆ ಕ್ರಿಸ್ತನೇ.
ಕೊಯ್ದದೆ, ಅದ್ಯಾವುದೆಂದರೆ ಕ್ರಿಸ್ತನೇ. ಆದ ಕಾರಣ ನಾವು ಹಳೆ ಹುಳಿಯನ್ನು ಅಂದರೆ ದುರ್ಮಾರ್ಗತ್ವ, ದುಷ್ಕೃತ್ವ ಎಂಬ ಹುಳಿಯನ್ನು ಇಟ್ಟುಕೊಳ್ಳದೆ ಸರಳತೆ, ಸತ್ಯತೆ ಎಂಬ ಹುಳಿಯಿಲ್ಲದ ರೊಟ್ಟಿಯನ್ನೇ ತೆಗೆದುಕೊಂಡು ಹಬ್ಬವನ್ನು ಆಚರಿಸೋಣ.
ಆದ ಕಾರಣ ಹಳೆಯ ಹುಳಿಯನ್ನು ಅಂದರೆ ಹಾ ಹಾ ಹ್ಮ್ ಆಮೇನ್. ಹೇಗೆ ಹಬ್ಬವನ್ನು ಆಚರಣೆ ಮಾಡೋದು?
ಎಷ್ಟು ಜನ ಇದ್ದೀರಾ? ಇವಾಗ ಪಸ್ಕ ಒಡೆಯಲ್ಪಟ್ಟಿತ್ತು. ನಾವೆಲ್ಲರೂ ಕೂಡ ಯೇಸು ಸ್ವಾಮಿ ನಂಬಿ ಚರ್ಚ್ ಒಳಗೆ ಬಂದಾಯಿತು, ಚರ್ಚ್ ಒಳಗೆ ಬಂದಾಯಿತು. ಈಗ ದೇವನ ಆರಾಧನೆ ಮಾಡ್ತಾ ಇದ್ವಿ. ಈಗೆಲ್ಲ ನಾವು ತುಂಬಾ ಕರೆಕ್ಟ್ ಆಗಿದ್ದೀವ ಸುರೇಶ್ ಅವರೇ? ಮನೆಯಿಂದ ಬಂದಾಗಿಂದ ಈ ಓದು ಬಾ ನೋಡಿದ್ ಈ ಬಾ ನೋಡಿದ್ರೆ ನಾವು ಕರೆಕ್ಟ್ ಆಗಿದ್ದೇವಾ? ಹೇಳಪ್ಪ ಪ್ರಸನ್ನ. ಇಲ್ಲ ಅನ್ ಗೊತ್ತು ದೇವರಿಗೆ. ದೇವರು ಬರೇ ಹಿಂದಿನ ಕಾಲದ ಪಾಪಗಳನ್ನು ಕ್ಷಮಿಸೋ ದೇವರಿಲ್ಲ, ಮುಂದಿನ ಪಾಪಗಳು ನೀನು ಪರಲೋಕಕ್ಕೆ ಹೋಗೋ ತನಕ ದೇವರು ನಿನ್ಗೆ ಆಪ್ಷನ್ ಅನ್ನು ಕೊಡುವ ದೇವನಾಗಿದ್ದಾನೆ. ಹಿಂಗೆ ಹೇಳೋದಕ್ಕೆ ನಮ್ಮ ನೋಡಿದ್ರೆ ಅನೇಕರಿಗಾಗಲ್ಲ. ಅನಿಲ್ ಕೂಡ ಮೆಸೇಜ್ ನೋಡ್ಬೇಡ್ರಿ, ತುಂಬಾ ಡೇಂಜರ್ ಅದು ಅಂತಾರೆ. ನಾನು ಏನು ಹೇಳ್ತೀನಿ ಅಂತ ಅರ್ಥ ಮಾಡ್ಕೊಂತಲ್ಲ ಜನ. That is main problem. ನಿಮ್ಮನ್ನ ಪಾಪ ಮಾಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ನೀವು ಬಿದ್ದರೂ ಕೂಡ ನಿಮ್ಮನ್ನು ಎಬ್ಬಿಸುವ ತಾಕತ್ತು ಕ್ರಿಸ್ತನಿಗಿದೆ ಅಂತ ಹೇಳ್ತಾ ಇದ್ದೇನೆ. ಹೋಗಿ ಬೀಳ್ರಿ ಅಂತ ನಿಮ್ಗೆ ಹೇಳ್ತಾ ಇಲ್ಲ. ಬೆಂಕಿಯಲ್ಲಿ ಕೈ ಇಡ್ತೀನಿ ಅಂದ್ರೆ ನಾನು ಹಿಡ್ಕೊಳಕ್ ಆಗ್ತಿದ್ದ? ಇಟ್ಟರೆ ಏನಾಗ್ತಿದ್ದೆ? ನಾನು ಹೇಳ್ತೀನಿ ಬೇಡಪ್ಪ ಅಂತ. ಇಲ್ಲ ನಾನು ಇಡ್ತೀನಿ ಅಂದ್ರೆ ಇಡೋಗು. ದೇವ್ರು ಬಂದು ಯಾರ ಕೈ ಹಿಡ್ಕೊಳಲ್ಲ, ಇಡಿಪ ಇಡು ಅಂತ. ಇಡ್ತೀನಿ ಅಂದ್ರೆ ಇಟ್ಕೋ. ದೇವ್ರ ಹೇಳ್ತಾರೆ ಇಡಬೇಡ ಅಂತ, ಇಡಬೇಡ ಅಷ್ಟೇ. ಪುರೀದ ಅರ್ಥ ಆಗ್ತಾ ಇದೆಯಾ? ನಮ್ಮ ಪಸ್ಕ ಯಾರು? ಜೋರಾಗಿ, ನಮ್ಮ ಪಸ್ಕ ಯಾರು? ಆಗ ನಮ್ಮನ್ನು ಯಾರು ಬಿಡಿಸಿದ್ದು ಲೋಕದೊಳಗಿಂದ? ಹಾ, ಹಾಗಾದರೆ ಅವತ್ತು ಇಸ್ರೇಲ್ ಜನಗಳು ಪಸ್ಕ ಒಡೆಯಲ್ಪಟ್ಟು ಹೊರಗಡೆ ಬಂದ ಮೇಲೆ ಅವರು ಒಂದು ಪರಿಶುದ್ಧ ಜೀವಿತಕ್ಕಾಗಿ, ಅವರು ಪಾಪದಲ್ಲಿ ಪಾಪಗಳನ್ನು ತೊಳ್ಕೊಳ್ಳೋಕ್ಕಾಗಿ ಏನನ್ನ ದೇವರು ಏರ್ಪಾಡು ಮಾಡಿದ್ರು? ಅವರಿಗೆ ಯಜ್ಞಗಳನ್ನು ಏರ್ಪಾಡು ಮಾಡಿದ್ರು. ಏನೇನು ಯಜ್ಞ ಏರ್ಪಾಡು ಮಾಡಿದ್ರು? ನಾನು ಕೆಲವು ಯಜ್ಞಗಳನ್ನು ಹೇಳ್ತೇನೆ, ನೀವು ಮನೆಗೆ ಹೋಗಿ ಯಾಜಕಗಳ ಪುಸ್ತಕ ಓದ್ಕೊಳ್ಳಿ. ಕೆಲವು ಯಜ್ಞಗಳನ್ನು ಓದ್ತೇನೆ. ಮೊದಲನೇದು ಸರ್ವಾಂಗ ಹೋಮ. ಸರ್ವಾಂಗ ಹೋಮ ಅಂತ ಹೇಳಿದ್ರೆ ಏನ್ ಗೊತ್ತಾ? ದೇವರು ನಮ್ಮೆಲ್ಲರ ಪಾಪಗಳನ್ನು ತೊಳೆದು ದೇವರ ಮುಂದೆ ನಿಂತುಕೊಳ್ಳುವ ಯೋಗ್ಯತೆಯನ್ನು ದೇವರು ಕೊಡುವ ದೇವನಾಗಿದ್ದ. ನೆಕ್ಸ್ಟು ಧಾನ್ಯ ಸಮರ್ಪಣೆಯ ಯಜ್ಞ. ಅಂದ್ರೆ ಎಲ್ಲ ಒಂದು ಅನ್ನಪಾನಗಳನ್ನ ದೇವರು ಆಶೀರ್ವದಿಸುವ ದೇವನಾಗಿದ್ದಾನೆ. ನೆಕ್ಸ್ಟು ಸಮಾಧಾನದ ಯಜ್ಞ. ಸಮಾಧಾನ ಯಜ್ಞ ಅಂದ್ರೆ ದೇವರೊಂದಿಗೂ ನಮಗೂ ಯಾವಾಗಲೂ ಏನಂತೆ ಸಮಾಧಾನ. ನಮ್ಮ ಬಿಸ್ನೆಸ್ ಅಲ್ಲಿ ಸಮಾಧಾನ, ನಮ್ಮ ಕುಟುಂಬದಲ್ಲಿ ಸಮಾಧಾನ, ನಮ್ಮ ಕೆಲಸದಲ್ಲಿ ಸಮಾಧಾನ, ನಮ್ಮ ಆರೋಗ್ಯದಲ್ಲಿ ಸಮಾಧಾನ, ನಮ್ಮ ಎಲ್ಲ ವಿಷಯಗಳಲ್ಲಿ ಕೂಡ ಸಮಾಧಾನ, ಸಮಾಧಾನ, ಸಮಾಧಾನ. ದೇವರು ಆವಾಗ ಕೊಟ್ಟರು. ಒಂದೊಂದಕ್ಕೊಂದೊಂದು ಬಲಿ ಸಮರ್ಪಣೆ ಮಾಡಬೇಕಾಗಿತ್ತು. ನೆಕ್ಸ್ಟ್ ಏನಂತೆ? ನೆಕ್ಸ್ಟು ಪಾಪ ಪ್ರಾಯಶ್ಚಿತ್ತ ಯಜ್ಞ. ಅಂದ್ರೆ ನಾವೇನೋ ಒಂದು ಪಾಪ ಮಾಡಿಬಿಟ್ವಿ, ಅದಕ್ಕಾಗಿ ಪ್ರಾಯಶ್ಚಿತ್ತಕ್ಕಾಗಿ ಒಂದು ಯಜ್ಞ. ಒಂದು ಎಮ್ಮೆ ತಗೊಂಬರ್ತಾ ಇದ್ದಾನೆ ಅಂದ್ರೆ ನೋಡ್ಬೇಕು, ಓಹೋ ಏನೋ ದೊಡ್ಡದಾಗೆ ಮಾಡ್ದಂಗಿದೆ ನೀವು. ಹಲೋ, ಎಮ್ಮೆ ತಂದ ಅಂದ್ರೆ ಓ ದೊಡ್ಡದಾಗೆ ಮಾಡ್ದೆ. ಕುರಿ ತಂದ್ರೆ ಆ ಏನೋ ಚಿಕ್ಕದಾಗೆ ಮಾಡಿದ್ದಾನೆ, ಕೋಳಿ ಕಳ್ಳ ಇರ್ಬೇಕು ಇವನು. ಜನಗಳು ಹಂಗೆ ತೀರ್ಮಾನ ಮಾಡ್ಬಿಡ್ತಾ ಇದ್ರು. ಅದು ನೆಕ್ಸ್ಟ್ ಏನಂತೆ? ದೋಷ ಪರಿಹಾರಕ ಯಜ್ಞ. ಈ ತರ ಅನೇಕ ಯಜ್ಞಗಳನ್ನು ದೇವರು ಏರ್ಪಡಿಸಿದ್ರು. ನಮ್ಮನ್ನ ದೇವರು ಪಾಪದಿಂದ ಬಿಡಿಸೋಕ್ಕಾಗಿ, ಅಂಧಕಾರದ ದೊರೆತ ಬಿಡಿಸೋಕ್ಕಾಗಿ ಯೇಸು ಪಸ್ಕವಾಗಿ ಮಾರ್ಪಟ್ಟನು. ಆದರೆ ನಾವು ಪ್ರತಿನಿತ್ಯ ಪರಿಶುದ್ಧರಾಗಿರ್ಬೇಕಂತ ಅದೇ ಯೇಸು ಕ್ರಿಸ್ತನು ನಮಗಾಗಿ ಈ ಎಲ್ಲ ಯಜ್ಞವಾಗಿ ಕೂಡ ಆತನು ಮಾರ್ಪಟ್ಟಿರುವ ದೇವನಾಗಿದ್ದಾನೆ.
ಅವತ್ತು ಲಿಟ್ರಲ್ ಆಗಿ ಎಮ್ಮೆನೋ ಕುರಿನೋ ತಕೊಂಡ್ಬರ್ತಾ ಇದ್ರು. ಈಗ ನಮ್ಮ ಯಜ್ಞ ಎಮ್ಮೆನೋ ಕುರಿನ ಅಲ್ಲ, ನಮ್ಮ ನಮಗೆ ಪಸ್ಕವಾದವನು ಯೇಸು, ನಮಗೆ ಯಜ್ಞವಾದವನು ಯೇಸು. ಅದಕ್ಕೆ ಕಲ್ವಾರಿ ಶಿಲುಬೆ ಹತ್ರ ನೀವು ಬರುವಾಗ ಪ್ರತಿ ಸರಿ ನೀವು ಏನಾದ್ರೂ ಜಾರಿ ಬಿದ್ದು ಸಣ್ಣ ಪುಟ್ಟ ಪಾಪ ಮಾಡಿ ನೀವು ದೇವ್ರ ಹತ್ರ ಬರುವಾಗ ನೀವು ಆಲ್ರೆಡಿ ನೀವು ಪಸ್ಕದಿಂದ ಬಿಡುಗಡೆ ಆದವರು. ನಿಮಗಾಗಿ ಒಬ್ಬ ಯಜ್ಞ ಸಮರ್ ಯಾರು ಯಜ್ಞ ಆಗಿದ್ದಾರೆ? ಎಲ್ಲಾ ರೀತಿಯ ಯಜ್ಞಗಳು ಯೇಸು ಕ್ರಿಸ್ತನ ಆಗಿದ್ದಾನೆ. ಆ ಶಿಲುಬೆಯ ಬಳಿ ಅಂದ್ರೆ ಯೇಸು ಕ್ರಿಸ್ತನ ಬಳಿ ನೀವು ಬರುವಾಗ, ಸ್ವಾಮಿ I did wrong, yes, ನಿನ್ನ ಪರಿಶುದ್ಧ ರಕ್ತದಿಂದ ನಾನು ತೊಳ್ಕೊಂತೇನೆ ಅಂತ ಪ್ರತಿ ದಿನವೂ ಅವರ ರಕ್ತದಿಂದ ತೊಳೆದುಕೊಳ್ಳುವುದೇ ಅದು ಯಜ್ಞಗಳಾಗಿದೆ. ಆಮೆನ್. ಇನ್ನು ಯಾವುದೇ ಬಲಿಗಳನ್ನು ಸಮರ್ಪಣೆ ಮಾಡಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಪಸ್ಕದಿಂದ ನಮಗೆ ಏನಾಯಿತು? ಲೋಕದ ನಮಗೆ ಬಿಡುಗಡೆ ಆಯಿತು, ಸಭೆಗೆ ಬಂದ್ಬಿಡ್ತೇವೆ. ಆದರೆ ನಾವೆಲ್ಲರೂ ಕೂಡ ಪರಿಪೂರ್ಣರಾಗಿಲ್ಲ. ಪರಿಪೂರ್ಣರಾಗೋದಕ್ಕಾಗಿ ಯಾ ಏನಾಗಬೇಕು? ಯಜ್ಞಗಳು ಸಮರ್. ಹಾಗಾದ್ರೆ ಯಜ್ಞ ಯಜ್ಞಗಳು ಕೂಡ ಯಾರಾಗಿ ಮಾರ್ಪಟ್ರಂತೆ? ಸಮಾಧಾನದ ಯಜ್ಞ ಇರ್ಬೋದು, ಎಲ್ಲಾ ಯಜ್ಞಗಳು ಆತನೇ ಆಗಿದ್ದಾನೆ ನೋಡ್ರಿ. ಅದಕ್ಕಾಗಿ ಯೇಸು ಸ್ವಾಮಿ ಸತ್ತು ಪುನರುತ್ಥಾನರಾಗ್ತಾರೆ. ಪುನರುತ್ಥಾನ ಆದಾಗ ಅಲ್ಲೊಬ್ಬಳು ಬಂದು ಮುಟ್ಟಕ್ಕೆ ಬರ್ತಾಳೆ ಯೇಸುವನ್ನ. ಯಾರವಳು? ದೇವ್ರು ಹೇಳ್ತಾರೆ ಮುಟ್ಟಬೇಡ ಅಂತಾರೆ. ಮುಟ್ಬೇಡ ಅಂದ ತಕ್ಷಣ ಒಂದು ಪಿಕ್ಚರ್ ತೆಗೆದ್ಬಿಟ್ಟ ಯಾವನ ಮುಟ್ಟಾಳ. ಹಾ, ಯೇಸು ಸ್ವಾಮಿಗಳಿಗೆ ಏನೋ ಕನೆಕ್ಷನ್ ಇದೆ. ಬಾ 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 ಬಾ, ನಮ್ಮ ಜನಗಳು ಎಷ್ಟು ಬ್ರಿಲಿಯಂಟ್ ಅಂದ್ರೆ ಇದರ ನಂಬರ್ ಒನ್ ಆಗಿರ್ತಾರೆ ನೋಡ್ರಿ. ಯೇಸು ಸ್ವಾಮಿ ಯಾಕೆ ಹಂಗೆ ಮಾಡಿದ್ದು? ಯಾಕೆಂದ್ರೆ ಒಬ್ಬ ಯಾಜಕನು ಮಹಾಪರಿಶುದ್ಧ ಸ್ಥಳಕ್ಕೆ ಹೋಗ್ಬೇಕಾದ್ರೆ ಅವನು ಯಾರನ್ನು ಮುಟ್ಟಬಾರ್ದು, ಅವನು ಮಡಿ ಆಗ್ಬಾರ್ದು, ಅವನು ಪರಿಶುದ್ಧನಾಗಿರ್ಬೇಕು. ಮುಟ್ಟಿದ್ರೆ ಮಡಿ ಆಗ್ಬಿಡ್ತಾನೆ, ಒಳಗಡೆ ದೇವರ ಕೋಪಕ್ಕೆ ಒಳಗಾಗ್ತಾನೆ. ಸೇಮ್ ನಮಗೋಸ್ಕರವಾಗಿ ಒಂದು ಯಾಜಕನಾಗಿ ಯೇಸು ಕ್ರಿಸ್ತನು ತನ್ನನ್ನೇ ಬಲಿ ಅರ್ಪಿಸಿ ತನ್ನ ಸ್ವಂತ ರಕ್ತವನ್ನೇ ಕೈಯಲ್ಲಿ ಹಿಡ್ಕೊಂಡು ಆತನು ಪರಲೋಕಕ್ಕೆ ಏರಿ ಹೋಗಿ ಆ ಯಜ್ಞವೇದಿಯ ಮೇಲೆ ತನ್ನನ್ನು ಯಜ್ಞವಾಗಿ ಸಮರ್ಪಿಸಿದ್ರಿಂದ ಪಾಸ್ಕವೂ ಆತನೇ, ಯಜ್ಞವೂ ಆತನೇ ಆಗಿದ್ದಾನೆ. ಹಲ್ಲೆಲೂಯಾ. ಯಜ್ಞವನ್ನು ಸಮರ್ಪಿಸಿ ಆಮೇಲೆ ಶಿಷ್ಯರ ಹತ್ರ ಬಂದಿದೆ. ಆಮೇಲೆ ಶಿಷ್ಯರು ಮುಟ್ಟಿದ್ರ ಅವ್ರನ್ನ ಅಲ್ಲಿ ಹಾಕ್ಬಿಟ್ಟು ಬಂದ್ಮೇಲೆ ಥಾಮಸ್ಗಳು ಥಾಮಸ್ ಮುಟ್ಟು ಅಂದ್ರು, ನಾನು ಇದರಲ್ಲಿ ಕೈ ಇಡು ಅಂದ್ರು. ಇಟ್ರ ಇಲ್ವಾ? ನಲ್ವತ್ತು ದಿನ ಯಾರ ಜೊತೆ ಇದ್ರು? ಮುಟ್ಟಿದರೆ ಇರ್ತಾರ? ರೊಟ್ಟಿ ಮುರಿದು ಕೊಟ್ಟಿಲ್ವಾ? ತಿಂದಿಲ್ವಾ? ಮತ್ತೆ ಮುಟ್ಟಿಲ್ಲ ಅಂತಿರಲ್ಲ. ಯಜ್ಞಗಳನ್ನು ಸಮರ್ಪಣೆ ಅಂದ್ರೆ ತನ್ನ ರಕ್ತವನ್ನು, ಸ್ವಂತ ರಕ್ತವನ್ನು ತಕ್ಕೊಂಡು ಯಜ್ಞವೇದಿ ಮೇ ಯಜ್ಞವೇದಿ ಪರಲೋಕದಲ್ಲಿ ಯಜ್ಞವೇದಿ ಮೇಲೆ ಉಯ್ಯಕ್ಕೆ ಹೋಗುವಾಗ ಆತನನ್ನು ಮುಟ್ಟಬೇಡ ಅಂತ ಹೇಳ್ದ. ಅದಾದ ಮೇಲೆ ನಾವು ಮುಟ್ಬೋದು, ನೀವು ಮುಟ್ಬೋದು. ಒಂದು ಯೋಹಾನದಲ್ಲಿ ಬರಿತಾನೆ, ನಾವು ನೋಡಿದ್ದೇವೆ, ಮುಟ್ಟಿದ್ದೇವೆ, ಎಲ್ಲವೂ ನಾವು ಮಾಡಿದ್ದೇವೆ ಎಂಬುದಾಗಿ, ಅವರನ್ನ ಪ್ರಕಟಿಸ್ತಾ ಇದ್ದೇವೆ ಎಂಬುದಾಗಿ ಯೋಹಾನನು ಬರಿತಾನೆ. ನೀವು ಓದ್ ನೋಡ್ಕೊಳ್ಳಿ ಒಂದು ಯೋಹಾನದಲ್ಲಿ. ಆಮೇನ್. ಹೇಳ್ರಿ, ನಾವು ಬಲಹೀನರೇ, ಅದು ನಮ್ಮ ಬಲಹೀನತೆಯಲ್ಲಿ ನಮ್ಮನ್ನ ದೇವರು ಶಿಲುಬೆಯಿಂದ ನಮಗೆ ಪರಿಹಾರ ಯಜ್ಞವಾಗಿ ನಮ್ಮನ್ನು ಪ್ರತಿದಿನವೂ ಪ್ರತಿ ಕ್ಷಣವೂ ಆತ ನಮ್ಮನ್ನು ಕಾಪಾಡುವ ದೇವನಾಗಿದ್ದಾನೆ. ನಾನು ಹೇಳಿದ್ನಲ್ಲ, ಇಸ್ರೇಲ್ ಜನಗಳು ಅಲ್ಲಿಂದ ಬಂದರು. ಬಂದ ಮೇಲೆ ದೊಡ್ಡ ದೊಡ್ಡ ಪಾಪ ಮಾಡಿಲ್ಲ, ಚಿಕ್ಕ ಚಿಕ್ಕ ಪಾಪನೇ ಮಾಡಿರ್ಬೋದು. ಅದು ಪಾಪ ತಾನೆ, ಅದನ್ನ ಹೆಂಗೆ ಪರಿಹಾರ? ಅದಕ್ಕಾಗಿ ದೇವರು ಏನನ್ನ ಏರ್ಪಡಿಸಿದ್ರು. ಹಾಗಾದರೆ ಹೊಸ ಒಡಂಬಡಿಕೆ ಆದ ನಮಗೆ ನಾವೆಲ್ಲರೂ ಕೂಡ ಪಸ್ಕ ಎಂಬ ಕುರಿಮರಿಯಾದ ಯೇಸು ಕ್ರಿಸ್ತನಿಂದ ನಾವೆಲ್ಲರೂ ಬಿಡಿ ಬಿಡುಗಡೆ ಆಗಿದ್ದೇವೆ. ಬಿಡುಗಡೆ ಆಗಿ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ. ಚರ್ಚಲ್ಲಿ ಬಂದು ಕೂತಿದ್ದೇವೆ, ಈ ಚರ್ಚಿಂದ ಹೊರಗಡೆ ಹೋಗ್ತೇವೆ, ಮಾರ್ಕೆಟ್ಗೆ ಹೋಗ್ತೇವೆ, ಅಂಗಡಿಗೆ ಹೋಗ್ತೇವೆ, ಎಲ್ಲ ಮಾಡ್ತೇವೆ. ಈಗ ನಮ್ಮ ಈ ಲೋ ಲೌಕಿಕ ಜೀವಿತದಲ್ಲಿ ನಾವೇನು ಮಾಡೋದಿಲ್ಲ ಅಂತ ಯಾರಾದ್ರೂ ಹೇಳ್ರಿ ನೋಡೋಣ. ನಾನು ಬ್ಯಾಪ್ಟಿಸಮ್ ತಗೊಂಡಾಗಿಂದ ಒಂದು ಪಾಪವನ್ನು ಮಾಡಲಿಲ್ಲ ಅಂತ ಯಾರಾದ್ರೂ ಹೇಳ್ತೀರಾ? ಎನಿಬಡಿ? ಇವಾಗಲೇ ನಾನು ದೇವ್ರ ಹತ್ರ ಹೇಳ್ಬಿಡ್ತೀನಿ, ದೇವ್ರ ಇವಾಗ ಚಾರಿಯಟ್ನ ಕಳ್ಸ್ಬಿಡಪ್ಪ, ಎಲಿಯನ್ ಕರ್ಕೊಂಡು ಹೋದಾಗ ಇವ್ರನ್ನ ಕರ್ಕೊಂಡು ಹೋಗ್ಬಿಡ ಅಂತ ಹೇಳಿ. ಹಾಂ, ಅನೋಕ ಹತ್ರ ಎತ್ಕೊಂಡು ಹೋಗ್ಬಿಡಿ ಇವ್ರನ್ನ, ಬಾಬು ಬಾಬುನ ಎತ್ಕೊಂಡು ಹೋಗ್ಬಿಡ್ರಿ. ಬ್ಯಾಪ್ಟಿಸಮ್ ತಗೊಂಡೋಗಿಂದ ಬಾಬು ಯಾರನ್ನೂ ಬೈದಿಲ್ಲ ಅಂತೆ. ಒಂದು ಗಾಡಿ ಅಡ್ಡ ಬಂದ್ಬಿಟ್ರೆ, ಅಯ್ಯೋ ನಿನ್ನ ಮಕ ಮುಚ್ಚ, ನನ್ನ ಗಾಡಿನೇ ಸಿಕ್ಕಿದ್ ನಿನಗೆ. ಕೋಪ ಬಂತು ಅಂದ್ರೆ ಮನೇಲಿ ಟಿ ವಿ ಎಲ್ಲ ಡಮಾರ್, ಕೈಲಿರೋ ಮೊಬೈಲ್ ಡಮಾರ್, ಏನೇನು ಡಮಾರ, ಎಂಟಿ ಮಕ ಡಮಾರ್. ಆಮೇಲೆ ಎಂಟಿ ಹೇಳಿದೆ, ಏನಪ್ಪ ಹಿಂಗೆ ಉಂಟೆ ಬಂದ್ಬಿಡಿದೆ, ಇಲ್ಲ ಲಿಪ್ಸ್ಟಿಕ್ ಹಾಕಿದೆ ಸ್ವಲ್ಪ ಇನ್ಫೆಕ್ಷನ್ ಆಗ್ಬಿಟ್ಟಿದೆ ಅಂತ. ಅದು ಲಿಪ್ಸ್ಟಿಕ್ ಇನ್ಫೆಕ್ಷನ್ ಅಲ್ಲ, ಸಾರಿ, ಗಂಡನ ಇನ್ಫೆಕ್ಷನ್. ಆಮೇಲೆ ಅವ್ನಿಗೆ ಏನು ಬರ್ತಿದೆ, ಅಯ್ಯೋ ನಾನು ಮಾಡಿಬಿಟ್ಟೆ ಅಂತ ಪಶ್ಚಾತ್ತಾಪ. ಪಶ್ಚಾತ್ತಾಪ ಬಂದಾಗ ಎಲ್ಲಿ ಯಜ್ಞ? ಏಸು ಶಿಲುಬೆನೆ. ಶಿಲುಬೆ ಹತ್ರ ಬಂದು, ಸ್ವಾಮಿ ಅಯ್ಯೋ ನಾನೇನೋ ತಪ್ಪು ಮಾಡಿಬಿಟ್ಟಪ್ಪ, ನಂಗೆ ಕ್ಷಮಿಸು ಅಂತ ಹೇಳುವಾಗ, ಪಸ್ಕದಿಂದ ಬಿಡುಗಡೆ ಆದ ನಿನಗೆ ಮಾತ್ರನೇ ಯಜ್ಞನೇ ಹೊರತು ಪಸ್ಕದಿಂದ ಬಿಡುಗಡೆ ಆಗಲಿಲ್ಲ ಅಂದರೆ ನಿನಗೆ ಯಜ್ಞಗಳಲ್ಲಿ ಒಂದು ಪ್ರಯೋಜನ ಇಲ್ಲ. ಏಮೇನ್? ಎಷ್ಟನ ಎಷ್ಟನಕ್ಕೆ ಅರ್ಥ ಆಗ್ತಿದೆ? ಪಸ್ಕ ಅಂದ್ರೆ ಏನು? ಇಸ್ರೇಲ್ರಿಗೆ ಐಗುಪ್ತನ ಬಿಡುಗಡೆ ಆಗೋದು. ಯಜ್ಞ ಅಂದರೆ ಐಗುಪ್ತನ ಬಿಡುಗಡೆ ಆಗಿ ಪಾಪ ಮಾಡುವಾಗೆಲ್ಲ ಅದನ್ನು ನಮಗೆ ಯಾರು? ಆಗ ನಮಗೆ ಯಜ್ಞ ಯಾರು? ಆಗ ನಾವು ನಾವು ತಪ್ಪು ಮಾಡುವಾಗೆಲ್ಲ ಯಾವುದು ಯಜ್ಞ? ಯೇಸುವೆ. ಎಲ್ಲ ಯಜ್ಞಗಳು ಅವರೇ. ಈಗ ನಾವು ದಿನಾ ನಮಗೋಸ್ಕರವಾಗಿ ಆ ಯಜ್ಞ ಇರೋದ್ರಿಂದ ಪ್ರತಿದಿನ ನಾವು ಮಹಿಮೆಯಿಂದ ಮಹಿಮೆಗೆ, ಪರಿಶುದ್ಧತೆಯಿಂದ ಪರಿಶುದ್ಧಕ್ಕೆ ಹೋಗ್ತಾ ಇದ್ದೇವೆ. ಒಂದು ದಿನ ಅವರನ್ನು ಕಾಣುವಾಗ ಅವರ ಹಾಗೆ ನಾವು ಮಾರ್ಪಡೋರಾಗಿ.